Hello friends, welcome welcome back to my YouTube channel. So ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ನಾನು ಸ್ಟೈಲ್ ಯೂನಿಯನ್ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಹೋಗ್ತಾ ಇದ್ವಲ್ಲ, ಹಿಂಗಾಗಿ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕಿತ್ತು. ಹಾಗೆ ಅಲ್ಲಿ ಊರಲ್ಲಿ ಒಂದು ಪಾಪುನೂ ನೋಡಬೇಕಾಗಿತ್ತು. ಫಸ್ಟ್ ಟೈಮ್ ನೋಡ್ತಾ ಇದ್ವಲ್ವ, ಹಿಂಗಾಗಿ ಚೂರು ಬಟ್ಟೆ ಮತ್ತು ಗಿಫ್ಟ್ಸ್ ಏನಾರು ತಗೊಳ್ಳೋಣ ಅಂತ ಬಂದಿದ್ವಿ. ಸೊ ಇನ್ನು ಈ ವಿಡಿಯೋ ತುಂಬಾ ಲೆಂಗ್ದಿ ಇದೆ, ಇದರಲ್ಲಿ ತುಂಬಾ ಸ್ಟೋರೀಸ್ ಇದ್ದಾವೆ. ದಿನ ಹೆಂಗೆ ಕಳೀತು, ಏನೇನೆಲ್ಲ ಮಾಡಿದ್ವಿ ಅಂತ ನೋಡ್ತಾ ಹೋಗ್ತೀರಾ, ತುಂಬ ಇಂಟ್ರೆಸ್ಟಿಂಗ್ ಆಗುತ್ತೆ ನಿಮಗೂ ಕೂಡ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ನನ್ನ ಒಂದು ಪುಟ್ಟ ಚಾನಲ್ಗೆ. ಸೊ ಇನ್ನು ನನ್ನ ಪಾಪು ಅಷ್ಟೇ, ಅಲ್ಲಿ ಇಲ್ಲಿ ಇಷ್ಟು ಓಡಾಡ್ತಾನಂದರೆ ನಮಗೆ ಒಂಥರ ಅನ್ನಿಸ್ತಿರುತ್ತೆ, ನೋಡಿದವ್ರು ಏನು ಅನ್ಕೊತಾರೋ, ಏನು ಕಲಿಸಿದಾರೋ ಅನ್ಕೊತಾರೋ ಅನ್ನೋ ಥರ ಜಿಗಿತಾನೆ, ಕುಣಿತಾನೆ. ತುಂಬ ಅಂದರೆ ತುಂಬ ಹಠ, ಏನಾದರೂ ಕೊಡಿಸೋವರೆಗೂ ಬಿಡೋದೇ ಇಲ್ಲ ಅಂತಾರಲ್ಲ ಹಾಗೆ. ಸೊ ಫೈನಲಿ ಶಾಪಿಂಗ್ ಮುಗಿಸ್ಕೊಂಡು ಹೊರಟ್ವಿ. ಇನ್ನಿದು ನೆಕ್ಸ್ಟ್ ಡೇ ಮಧ್ಯಾಹ್ನ ಅಷ್ಟೊತ್ತಿಗೆ ಹೊರಟಿದ್ವಿ. ಲಂಚ್ ಬಾಕ್ಸ್ನ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಹೋಗಿದ್ದೆ. ಚಪಾತಿ ರೋಲ್ಸು ಮತ್ತು ಪುಳಿಯೋಗರೆ, ಸ್ವಲ್ಪ ಫ್ರೂಟ್ಸು ಮತ್ತು ವೆಜಿಟೇಬಲ್ಸು. ಸುಮ್ಮನೆ ಏನಕ್ಕೆ ಹೊರಗಡೆ ತಿನ್ನೋದು ಅಂತ. ಯಪ್ಪ, ವೆದರ್ ಎಷ್ಟು ಚಿಂದಿಯಾಗಿತ್ತು ಅಂದರೆ ಕಾರಲ್ಲಿ ಹೋಗ್ತಾ ಇದ್ದೀವ, ಏರೋಪ್ಲೇನಲ್ಲಿ ಹೋಗ್ತಾ ಇದ್ದೀವಾ ಅನ್ನಿಸ್ತಾಯಿತ್ತು. ಅಷ್ಟು ಸಖತ್ತಾಗಿ ಮೋಡಗಳು, ಸಡನ್ನಾಗಿ ಮಳೆ ಕೂಡ ಶುರುವಾಯಿತು. ಸಖತ್ತಾದಂಥ ವೆದರು, ತುಂಬ ಹಾಡಾಡ್ತಾ ಖುಷಿಯಾಗಿ ತುಂಬಾ ಜರ್ನಿನ ಎಂಜಾಯ್ ಮಾಡ್ಕೊತಾ ಹೋಗ್ತಾಯಿದ್ವಿ. ಮೋಸ್ಟ್ಲಿ ನಮ್ಮ ಖುಷಿ ಮೇಲೆ ನಂದೇ ಕಣ್ಬಿತ್ತು ಅನಿಸುತ್ತೆ. ಮಿಡ್ ನೈಟಲ್ಲಿ ಇನ್ನೇನು ನೈನ್ ಥರ್ಟಿಗೆಲ್ಲ ನಾವು ಊರು ರೀಚ್ ಆಗಬೇಕಾಗಿತ್ತು. ಬಟ್ ಅಷ್ಟರಲ್ಲಿ ಹೈವೇಲಿ ಕಾರು ಸ್ಟಾಪ್ ಆಗಿಬಿಡ್ತು. ಅಯ್ಯೋ, ತುಂಬ ಭಯ. ಸುತ್ತಮುತ್ತ ನೋಡಿದ್ರೆ ಹೆವಿ ಕತ್ತಲು. ಆಮೇಲೆ ಹೈವೇಲಿ ಬೇರೆ ಗಾಡಿ ನಿಲ್ಸಂಗಿಲ್ಲ, ಹಿಂದೆ ಏನಾದರೂ ಗಾಡಿ ಯಾವ ಥರ ರ್ಯಾಶಾಗೆಲ್ಲ ಬರ್ತಾ ಇರ್ತಾರೆ, ಏನಾಗುತ್ತೋ ಗೊತ್ತಾಗ್ತಾಯಿಲ್ಲ. ಕತ್ತಲೆ ಬೇರೆ, ಪಾಪು ಬೇರೆ ಇದ್ದಾನೆ. ನನಗಂತೂ ಹೆವಿ ಭಯ ಅಂದರೆ ಭಯ. ಲಕ್ಕಿಲಿ ನಮ್ಮ ಬೆಲ್ಗಾಮಿಂದ ನಮ್ಮದು ಒಂದು ಥರ್ಟಿ ಕಿಲೋಮೀಟರ್ಸ್ ದೂರದಲ್ಲಿ ಕಾರ್ ಸ್ಟಾಪ್ ಆಗಿತ್ತು. ಸೊ ಟ್ರೈ ಮಾಡಿದ್ವಿ, ಆಗಲಿಲ್ಲ. ತುಂಬ ಜನ ಹೆಲ್ಪ್ ಮಾಡಿದರು, ಆದರೂ ಆಗಲಿಲ್ಲ. ಹಿಂಗಾಗಿ ತಮ್ಮನೇ ಅವನು ಇನ್ನೊಂದು ಕಾರ್ ತೊಗೊಂಡು ಬಂದು ನಾವೆಲ್ಲ ತಳ್ಳಿ ಅದನ್ನು ಸ್ಟಾರ್ಟ್ ಮಾಡಿ ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಗಂಟೆ. ಯಾರೂ ಊಟ ಮಾಡಿರಲಿಲ್ಲ. ಹಿಂಗಾಗಿ ಒಂದೂವರೆ ರಾತ್ರೀಲಿ ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ವಿ. ಸೊ ನೆಕ್ಸ್ಟ್ ಡೇ ದಸರಾ ಆಗಿತ್ತು. ಆ್ಯಂಡ್ ಪಾಪುನೂ ಅಷ್ಟೇ ತುಂಬ ಟಯರ್ಡ್ ಆಗಿದ್ನಲ್ವ, ಕಾರಲ್ಲಿ ಪೂರ್ತಿ ದಿನ ಎಲ್ಲ ಜರ್ನಿ, ಲೇಟ್ ನಿದ್ದೆ, ಹಿಂಗಾಗಿ ಅವನು ಅಷ್ಟೇ ಸಖತ್ತಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದ. ಇರಲಿ ಪರವಾಗಿಲ್ಲ, ಆಮೇಲೆ ಎದ್ದೇಳ್ಸೋಣ ಅಂತ ಅವನು ಹಬ್ಬ ಇದ್ದರೂ ಕೂಡ ಹಂಗೆ ಬಿಟ್ಟಿದ್ವಿ. ಇನ್ನು ನಮಗೆ ತುಂಬಾ ಪ್ಲ್ಯಾನಿಂಗ್ಸ್ ಇತ್ತು ಈ ದಿನದಲ್ಲಿ. ಮನೆಯಲ್ಲಿ ದಸರಾ ಹಬ್ಬನ ಮುಗಿಸ್ಕೊಂಡು ಹಳ್ಳಿಗೆ ಹೋಗಬೇಕಾಗಿತ್ತು. ಅಲ್ಲಿ ಹಳ್ಳೀಲಿ ಟೂ ಡೇಸ್ ಇರಬೇಕು. ಆ್ಯಂಡ್ ಟೂ ಡೇಸಲ್ಲಿ ಎಷ್ಟಾಗುತ್ತೆ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಮಹಾರಾಷ್ಟ್ರದೊಂದು ಕೋಪೇಶ್ವರ ಟೆಂಪಲ್ಗೆ ಹೋಗಿದ್ದಾಗಿರ್ಬೋದು, ಇದನ್ನೆಲ್ಲನೂ ಟ್ರೈ ಮಾಡಿದ್ದೀನಿ ಒಂದು ಈ ವ್ಲಾಗ್ನಲ್ಲಿ ಎಲ್ಲನೂ ಕವರ್ ಮಾಡ್ಕೊಳ್ಳಿಕ್ಕೆ. ಸೊ ಇನ್ನು ಮನೇಲಿ ದಸರಾ ಹಬ್ಬ ಮಾಡಬೇಕಲ್ವ, ಹಿಂಗಾಗಿ ವೆಹಿಕಲ್ಸ್ ಎಲ್ಲ, ಕಾರ್ಗಳು, ಬೈಕೆಲ್ಲ ವಾಶ್ ಮಾಡಬೇಕಾಗಿತ್ತು. ಸೊ ಈಗ ನಮ್ಮ belagavi ಹೆಂಗಾಗಿಬಿಟ್ಟಿದೆ ಅಂದರೆ ಒಂಥರ ಮಲೆನಾಡು ಅಂತಾರಲ್ಲ, ಮಡಿಕೇರಿನೂ belagaviನೂ ಗೊತ್ತಾಗ್ತಾ ಇರಲಿಲ್ಲ. ತಮ್ಮ ಮಾತ್ರ ಜಾಕೆಟ್ ಹಾಕ್ಕೊಂಡು ಕಾರ್ನ ವಾಶ್ ಮಾಡಿದ್ದೇ ಮಾಡಿದ್ದು.
ಅಷ್ಟರಲ್ಲಿ ಇನ್ನು ನನ್ನ ಮಗ ಬಿಡ್ತಾನೆ, ಅವರೆಲ್ಲ ಕಾರ್ ವಾಶು ಬೈಕ್ ವಾಶ್ ಮಾಡ್ತಾಯಿದ್ದಾರಲ್ಲ, ಇನ್ನು ನಾನು ಮಾಡ್ತೀನಿ ಅಂತ ಇವನು ಇವನು ಪುಟ್ಟ ಕಾರ್ ಇದೆಯಲ್ಲ ಅದನ್ನ ತಗೊಂಡು ಅದನ್ನ ವಾಶ್ ಮಾಡ್ತಾ ಇವನು ಟೈಮ್ ಪಾಸ್ ಮಾಡ್ತಾಯಿದ್ದ. ಸೊ ಮಳೆ ಮಾತ್ರ ಸಖತ್ತಾಗಿ ಬೀಳುತ್ತೆ ನಮ್ಮ belagavi ಲಿ. ಬಿಸಿಲು ಅಷ್ಟೇ, ಬಿಸಿಲೂ ತಡೆಯೋಕ್ಕಾಗಲ್ಲ, ಮಳೆನೂ ತಡೆಯೋಕ್ಕಾಗಲ್ಲ ಅಂತಾರಲ್ಲ ಹಂಗೆ, ಎರಡೂ ಎಕ್ಸ್ಟ್ರೀಮ್ ಲೆವೆಲಲ್ಲೇ ಇರುತ್ತೆ. ಇದೊಂಥರ ಹಬ್ಬದ ವಾತಾವರಣ, ಒಂಥರ ಮಳೆ ಏನೋ ಒಂಥರ ಪಾಸಿಟಿವ್ ಫೀಲ್ ಅಂತಾರಲ್ಲ ಹಂಗೆ. ನೋಡಿ ಅಲ್ಲಿ ನನ್ನ ತಮ್ಮ ಜಾಕೆಟು ರೇನ್ಕೋಟ್ ಎಲ್ಲ ಹಾಕ್ಕೊಂಡೆ ಕಾರ್ನ ವಾಶ್ ಮಾಡ್ತಾ ಇದ್ದಾನೆ. ಚಳೀಲಿ ಕೂಡ ಹಬ್ಬ ಅಲ್ವಾ, ಅದನ್ನ ಸ್ಕಿಪ್ ಮಾಡಿದ್ರು ಅಷ್ಟು ಚೆನ್ನಾಗಿರಲ್ಲ. ಸೊ ಇಲ್ಲಿ ನಮ್ಮ ಪುಟಾಣಿ ಅವ್ನ ಕಾರ್ನ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಸೊ ಇನ್ನು ಮನೇಲಿ ಎಲ್ಲರೂ ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ನಾವು ಚಿಕ್ಕೋಡಿಗೆ ಹೊರಡ್ತಾ ಇದ್ವಿ. ಸೊ ಹಂಗಾಗಿ ಎಲ್ಲ ಕೆಲಸಗಳು ಫಾಸ್ಟೇ. ನಾನು ಟೆನ್ ಡೇಸು ಆಗಸ್ಟ್ ನನ್ನ ಪಾಪುದು ಹಾಲಿಡೇ ಸ್ಪೆಂಡ್ ಮಾಡೋಕೆ ಹೋದರೆ ದಿನಾಲೂ ಒಂದೊಂದು ಊರು ಅಂತ ಟೆನ್ ಡೇಸ್ ಹೆಂಗೆ ಸ್ಪೆಂಡ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಬಟ್ ಇಲ್ಲಿ ಮಧ್ಯೆ ಕಾರ್ ನಿಂತಿದ್ದು ಮಾತ್ರ ತುಂಬ ಅಂದರೆ ತುಂಬ ಬೇಜಾರು, ಭಯ, ಒಂಥರ ಮೂಡ್ ಆಫ್ ಅಂತಾರಲ್ಲ ಹಂಗಾಗಿತ್ತು. ಬಟ್ ಬೆಳಗಿನ ಹಬ್ಬದ ಒಂದು ವಾತಾವರಣ, ಮನೇಲಿ ಎಲ್ಲರೂ ಒಂದು ಖುಷಿಯಾಗಿರ್ಬೋದು, ಈ ಒಂದು ಮಳೆ ಇದೆಲ್ಲ ಸೇರಿ ಅದನ್ನೆಲ್ಲನೂ ಮರೆಸೇ ಹೋಯ್ತಂತಾರಲ್ಲ ಹಂಗಾಯಿತು. ಇಲ್ಲಿ ಕಬ್ಬು ಏನಕ್ಕೆ ಕಟ್ ಮಾಡ್ತಾಯಿದ್ದೀವಿ ಅಂದರೆ, ನಮಗೆ ಒಳಗಡೆ ದೇವರದ್ದೊಂದು ಪ್ಲೇಸ್ ಇದೆ ಅಲ್ಲ, ಅಲ್ಲಿ ಇಷ್ಟೊಂದು ಹೈಟ್ ಇಲ್ಲ, ಹಿಂಗಾಗಿ ಸ್ವಲ್ಪ ಕಬ್ಬನ್ನ ಈ ಥರ ಕಟ್ ಮಾಡ್ಕೊತಾ ಇದ್ರು. ಇಲ್ಲಿ ಅಪ್ಪ ಮಗಂದು ವೆಹಿಕಲ್ ಆಟ, ಅವರೇ ಕೂತ್ಕೊಂಡು ಇವನ್ನ ತಳ್ಳಿಸ್ಕೊತಾ ಇದ್ದಾರೆ. ಸೊ ಹಿಂಗೆ ಮನೇಲಿ ಎಲ್ಲರೂ ಮಕ್ಕಳಾಗ್ಬಿಡ್ತಾರೆ, ಮಕ್ಕಳ ಜೊತೆನೇ ಅಂತಾರಲ್ಲ ಹಂಗೆ. ಸೊ ಇದು ಬಂದ್ಬಿಟ್ಟು ಆಯುಧ ಪೂಜೆ. ನಮ್ಮ ಸೈಡೆಲ್ಲ ಈ ಥರ ಒಂದು ಆಯುಧ ಪೂಜೆನ ಈ ಥರ ಮಾಡ್ತಾರೆ. ಎಲ್ಲ ಆಯುಧಗಳನ್ನೆಲ್ಲ ಇಟ್ಟು, ಆಮೇಲೆ ಧಾನ್ಯಗಳನ್ನೆಲ್ಲ ಒಂಬತ್ತು ದಿನ ಏನು ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಒಳಗಡೆನೆ ಮಣ್ಣಲ್ಲಿ ಇಂಡೋರಲ್ಲೇ ಈ ಥರ ಪ್ಲ್ಯಾಂಟ್ಸ್ನೆಲ್ಲ ಬಳಸ್ತಾರೆ. ಸೊ ಚೆನ್ನಾಗಿರುತ್ತೆ, ಒಂದೊಂದು ಕಡೆ ಸಂಪ್ರದಾಯಗಳು ಒಂದೊಂದು ಥರ ಇರುತ್ತೆ. ಸೊ ಇಲ್ಲಿ ಎರಡೆರಡು ಕಾಯಿಗಳನ್ನು ಏನಕ್ಕೆ ಇಟ್ಟು ಪೂಜೆ ಮಾಡ್ತಿದ್ದಾರೆ ಅಂದರೆ, ಒಂದು ನವರಾತ್ರಿದು. ಆ್ಯಂಡ್ ಈ ದೀಪದ ಬಗ್ಗೆ ಹೇಳೋದಾದರೆ, ಈ ದೀಪ ಒಂದು ಸಲ ಹಚ್ಚಿದರೆ ಎಷ್ಟು ದಿನ ಒಂದು ಅವ್ರ ಮನೇಲಿ ಪದ್ಧತಿ ಇರುತ್ತಲ್ಲ, ಅಷ್ಟು ದಿನದವರೆಗೂ ಆ ದೀಪ ಆರದೇ ಇರೋಂಗೆ ನೋಡ್ಕೊಬೇಕು. ಇನ್ನು ಇದು ಬಂದ್ಬಿಟ್ಟು ಬಂಗಾರ ಬನ್ನಿ ಅಂತೀವಿ ನಾವು ಈ ಕಡೆ ಎಲ್ಲ. ನೀವು ಎಳ್ಳು ಬೀರ್ತೀವಲ್ಲ, ಅದೇ ಥರ ನಮ್ಮ ಕಡೆ ಬಂಗಾರ ಈ ಬನ್ನಿ ಎಲೆನ ಕೊಟ್ಟು ನಾವು ನೀವು ಬಂಗಾರದಂಗಿರೋಣ ಅಂತ ಎಲ್ಲ ಹೇಳ್ತೀವಿ ಎಲ್ಲರೂ ಮನೆ ಮನೆಗೆಲ್ಲ ಹೋಗ್ಬಿಟ್ಟು. ಇನ್ನಿದು ಅಗೇನ್ ಅವತ್ತೇ ಈವ್ನಿಂಗ್ ವ್ಲಾಗು. ನಾವು ಚಿಕ್ಕೋಡಿ ಹತ್ರ ಒಂದು ಗಳತ್ಗ ಅಂತ ಊರಿದೆ, ಅಲ್ಲಿ ಹೋದ್ವಿ. ಹೋದ ತಕ್ಷಣವೇ ಸನ್ರೈ ಸನ್ಸೆಟ್ ಆಗ್ತಾಯಿತ್ತು, ಸಾರಿ ಸನ್ರೈಸ್ ಅಲ್ಲ. ಸೊ ಸನ್ಸೆಟ್ ನೋಡೋಣ ಅಂತ ಎಲ್ಲರೂ ಟೆರೆಸ್ ಮೇಲೆ ಹೋದ್ವಿ. ಇನ್ನಿದೇ ಈ ವ್ಲಾಗು ನೆಕ್ಸ್ಟ್ ಡೇ ಮಾರ್ನಿಂಗ್ದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರೂ ಎದ್ದಿರಲಿಲ್ಲ, ನಾನು ನನ್ನ ಹಸ್ಬೆಂಡ್ ಮಾತ್ರ ಎದ್ದಿದ್ವಿ. ಹೀಗಾಗಿ ಟೆರೆಸ್ ಮೇಲೆ ನಿಂತು ಒಂದು ಹಳ್ಳಿ ವಾತಾವರಣ, ಸುತ್ತಮುತ್ತ ಎಲ್ಲ ಹೊಲ, ಅಲ್ಲಲ್ಲೇ ಒಂದಷ್ಟು ಜನ ಒಲೆನೆಲ್ಲ ಹಚ್ಚಿ ನೀರೆಲ್ಲ ಕಾಯಿಸ್ಕೊತಾ ಇದ್ದರು. ಆಮೇಲೆ ಇನ್ನು ಕೋಳಿ ಕೂಗೋ ಒಂದು ಸೌಂಡ್ ಆಗಿರ್ಬೋದು, ಇದೆಲ್ಲ ಯಾವಾಗಲೂ ಒಂದು ಸಲ ಕೇಳೋಕ್ಕೆ ಸಿಗುತ್ತಲ್ವ, ಹಿಂಗಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನು ಇವತ್ತು ಅಷ್ಟೇ ದಿನ ತುಂಬಾ ಬ್ಯುಸಿ ಅಂತಾರಲ್ವ ಹಂಗಿತ್ತು. ತುಂಬ ಪ್ಲ್ಯಾನ್ ಇತ್ತು. Because ಈ ಊರಲ್ಲಿ ಸಂಜೆ ಒಂದು ಪಲ್ಲಕ್ಕಿ ಉತ್ಸವನೂ ಇತ್ತು. ಅಷ್ಟರಲ್ಲಿ ನಮಗೆ ಒಂದು ಕೋಪೇಶ್ವರ ಟೆಂಪಲ್ಗೂ ಹೋಗೋದಿತ್ತು. ಹೀಗಾಗಿ ಎಲ್ಲರೂ ಬೇಗ ಬೇಗನೆ ರೆಡಿ ಆದ್ವಿ. ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ತುಂಬ ದಿನದ ಮೇಲೆ ನೋಡಿದೆ. ಹೀಗಾಗಿ ಇನ್ನು ಬೆಳಗ್ಗೆಗೆ ತಿಂಡಿ ಮಾಡ್ಕೊಂಡ್ವಿ. ತಿಂಡಿ ಮಾಡ್ಕೊಂಡು ಎಲ್ಲರೂ ಹೊರಟ್ವಿ ಮಹಾರಾಷ್ಟ್ರದಲ್ಲಿರುವ ಒಂದು ಕೋಪೇಶ್ವರ ದೇವಸ್ಥಾನಕ್ಕೆ. ಇದು ಚಿಕ್ಕೋಡಿ ಇಂದ ತುಂಬ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಏನೋ ಹತ್ತಿರದಲ್ಲೇ ಸಿಗುತ್ತೆ. Because ನಮ್ಮದು belagavi ಜಿಲ್ಲೆ ಮತ್ತು ಮಹಾರಾಷ್ಟ್ರದ ಒಂದು ಗಡಿಗಳು ಸೇಮು ತುಂಬ ಹತ್ತಿರ ಇದೆ ಅಲ್ವಾ, ಹಿಂಗಾಗಿ ಮಹಾರಾಷ್ಟ್ರನ ನಾವು ಟ್ವೆಂಟಿ ಫೈವ್ ಕಿಲೋಮೀಟರ್ಸಲ್ಲೇ ಹೋಗ್ಬೋದು. ಕೊಲ್ಹಾಪುರ ಜಿಲ್ಲೆಯ ಶಿರೋಳ್ ತಾಲೂಕಿನ ಒಂದು ಕಿದ್ರಾಪುರ ಒಂದು ಪುಟ್ಟ ಗ್ರಾಮದಲ್ಲಿ ಈ ಒಂದು ಟೆಂಪಲ್ ಇದೆ. ಇನ್ನು ಹೋದ ತಕ್ಷಣ ಅಲ್ಲಿ ಹುಣಸೆ ಮರ ನೋಡಿದ್ವಿ. ಹುಣಸೆ ಮರದಲ್ಲಿ ಸರ್ಕಸ್ ಮಾಡಿ ಹಿಂಗು ಹಿಂಗು ಫ್ರೆಶ್ ಕಾಯಿಗಳನ್ನ ಕಿತ್ಕೊಂಡು ತಿನ್ಕೊಂಡು ದೇವಾಲಯಕ್ಕೆ ಬಂದ್ವಿ. ಅಪ್ಪ, ದೇವಸ್ಥಾನದ ಆರ್ಕಿಟೆಕ್ಚರು, ವಾಸ್ತುಶಿಲ್ಪ ಅಂತೂ ಸಖತ್ತಾಗಿದೆ. ಒಂದು ಪುಟ್ಟ ಹಳ್ಳಿ ಆ್ಯಕ್ಚುಲಿ. ಆ ಪುಟ್ಟ ಹಳ್ಳೀಲಿ ಇಂಥ ಒಂದು ಅದ್ಭುತವಾದಂಥ ಈ ಒಂದು ದೇವಸ್ಥಾನ ಇದೆ ಅಂದರೆ ಇಲ್ಲಿರೋ ಒಂದೊಂದು ಕಂಬಗಳಿಗೂ ಒಂದೊಂದು ಸ್ಟೋರಿ ಇದೆ. ಮತ್ತು ಒಂದು ಕಂಬದ ಕೆತ್ತನೆ ಇರೋ ಥರ ಇನ್ನೊಂದು ಕಂಬದ ಕಂಬದ ಕೆತ್ತನೆ ಇಲ್ಲ. ಇದೇ ಇದರ ಒಂದು ಬ್ಯೂಟಿ ಅಂತ ಹೇಳ್ಬೋದು. ಇನ್ನು ಇನ್ ಇನ್ ಬಿಟ್ವೀನಲ್ಲಿ ಒಂದು ಸ್ವರ್ಗ ಮಂಟಪ ಅಂತ ಇದೆ, ಅದು ಓಪನ್ ಆಗಿದೆ. ಸೊ ಇದು ಈ ಒಂದು ದೇವಸ್ಥಾನದ ಬ್ಯೂಟಿನ ಇನ್ನೂ ಇನ್ಕ್ರೀಸ್ ಮಾಡುತ್ತೆ. ನಾವಂತೂ ತುಂಬಾ ರೀಲ್ಸು, ಫೋಟೋಸ್ ಎಲ್ಲ ಮಾಡ್ಕೊಂಡ್ವಿ. ನನ್ನ ರೀಲ್ಸ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲ ನೋಡಿದ್ದೀರಾ ಅನ್ಕೊತೀನಿ. ನಂಗೆ ತುಂಬಾ ಇಷ್ಟ ಆಯಿತು. ಫೋಟೋಸು ಸಖತ್ತಾಗಿ ಬಂತು, ವೀಡಿಯೋಸು ಅಷ್ಟೇ ತುಂಬ ಚೆನ್ನಾಗೇ ಬಂತು. ಸೊ ಇಲ್ಲೂ ಅಷ್ಟೇ ನಾವು ತುಂಬ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡ್ಕೋಬೇಕಂತ ಇತ್ತು, ಬಟ್ ಸೇಮ್ ಕಾಸ್ಟ್ಯೂಮಲ್ಲಿ ಎಷ್ಟು ಅಂತ ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋದು ಅಂತ ಸ್ಟಾಪ್ ಮಾಡಿದ್ವಿ. ಜೊತೆಗೆ ಮನೆಯಿಂದ ಕಾಲ್ ಕೂಡ ಬರ್ತಾಯಿತ್ತು, ಬೇಗ ಬನ್ನಿ because evening ಪಲ್ಲಕ್ಕಿ ಒಂದು ಪೂಜೆ ಇತ್ತು. ಜೊತೆಗೆ ನಾವು ಈವ್ನಿಂಗ್ ಅದನ್ನ ಮುಗಿಸ್ಕೊಂಡು ಬೆಲ್ಗಾಮ್ಗೆ ಬೇರೆ ಹೊರಡಬೇಕಾಗಿತ್ತಲ್ವ, ಹೀಗಾಗಿ ಅಷ್ಟೇ ಒಂದು ಟೂ ತ್ರೀ ಅವರ್ಸ್ ನಾವು ಈ ಒಂದು ಟೆಂಪಲಲ್ಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ಶಿವ ಇದ್ದಾನೆ ಕೋಪೇಶ್ವರನ ರೂಪದಲ್ಲಿ. ಶಿವನ ಪಕ್ಕದಲ್ಲಿ ಲಿಂಗ ರೂಪದಲ್ಲಿ ವಿಷ್ಣು ಇರುವಂಥ ಏಕೈಕ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲ ದೇವಸ್ಥಾನದಲ್ಲಿ ನೀವು ನೋಡಿರ್ತೀರ ಶಿವನ ಮುಂದೆ ನಂದಿ ಇರ್ತಾನೆ, ಬಟ್ ಈ ಒಂದು ದೇವಾಲಯದಲ್ಲಿ ಶಿವನ ಮುಂದೆ ನಂದಿ ಇಲ್ಲ. ಸೊ ಅದ್ಭುತವಾದಂಥ ಒಂದು ಟೆಂಪಲ್ ಅಂತ ಹೇಳ್ಬೋದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಅದಾದ ತಕ್ಷಣ ಅಗೇನ್ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಏನು ಡ್ರೆಸ್ ಹಾಕೋಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ನಾನು ಈ ಥರ ಒಂದು ಇದನ್ನ ಡ್ರೆಸ್ನ ಹಾಕ್ಕೊಂಡೆ. ಸೊ ಅದಾದ ತಕ್ಷಣ ಟೀ ಕುಡ್ಕೊಂಡ್ವಿ, ಮತ್ತು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪಲ್ಲಕ್ಕಿ ಉತ್ಸವ ನೋಡ್ಕೊಂಡ್ವಿ. ಪಲ್ಲಕ್ಕಿ ಇಲ್ಲಿ ಹೆಂಗಂದರೆ ಸಂಜೆ ಐದೂವರೆಗೆ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಐದೂವರೆವರೆಗೂ ಪಲ್ಲಕ್ಕಿ ಹಂಗೆ ಓಡಾಡ್ತಾನೆ ಇರುತ್ತಂತೆ. ಇದೊಂದು ಇಲ್ಲಿಯ ಸ್ಪೆಷಾಲಿಟಿ. ಸೊ ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯ ಅಂತಾರಲ್ಲ, ಸೊ ಅದಕ್ಕೆ ಹೇಳೋದು ದೇಶ ಸುತ್ತಿ ಕೋಶ ಓದಿ ಅಂತ. ಸೊ ಹಿಂಗಾಗಿ ಎಲ್ಲಾದರೂ ಹೋಗೋ ಚಾನ್ಸ್ ಸಿಕ್ಕಾಗ ಮಿಸ್ ಮಾಡ್ಕೋಬಾರ್ದು ಅನ್ನೋದು ನನ್ನ ಒಂದು ಒಪಿನಿಯನ್ನು. ಸೊ ಇಲ್ಲಿದೆಲ್ಲ ಮುಗಿಸ್ಕೊಂಡು ಅಗೇನ್ ಮನೆಗೆ ಹೋಗಿ ಅಲ್ಲೆಲ್ಲರಿಗೂ ಬಾಯ್ ಹೇಳಿ ಎಲ್ಲರಿಗೂ ಬನ್ನಿನ ಹಂಚಿ ನಾವು ಬೆಲ್ಗಾಮ್ ಕಡೆ ಹೊರಟ್ವಿ. ಸೊ ಈ ಒಂದು ದಿನ ತುಂಬಾ ಬ್ಯುಸಿಯಾಗಿದ್ದರು, ತುಂಬಾ ಸಖತ್ತಾಗಿತ್ತು. ಇವಾಗ ಎಲ್ಲೋ ಒಂದು ಕಡೆ ಟ್ರಿಪ್ಪಿಗೆಲ್ಲ ಹೋಗಿರ್ತೀವಲ್ವ, ಆ ಥರನೇ ಫೀಲು. ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ, ಮಧ್ಯಾಹ್ನ ಊಟ ರೆಡಿ. ಸೊ ಸಖತ್ತಾಗಿ ಟ್ರಿಪ್ಪು ಆ ಥರ ಒಂಥರ ಚೆನ್ನಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಪುಟ್ಟ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದರ ಮೂಲಕ ಸಪೋರ್ಟ್ ಮಾಡಿ. Thank you.